ಇಲ್ಲಿ ಕೇಳು, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ, because video ನೋಡಿದ್ಮೇಲೆ ನಿಂಗೆ ನೋಡ್ಬೇಕು ಅನಿಸುತ್ತೆ. ಏನು ಗುರು ಈ ರೇಂಜಿಗೆ ಬೋರ್ ಆಗ್ತಿದೆ. ಒಂದತ ಸ್ಕೂಲು ಕಾಲೇಜ್ ಅದು ಇದ್ದಿದ್ದು ಅಟ್ಲೀಸ್ಟ್ ಟೈಮ್ ಪಾಸ್ ಆಗುತ್ತೆ. ಹಾಂ, ಒಂದು ಕೆಲಸ ಮಾಡೋಣ, ಮ್ಯೂಸಿಕ್ ಕೇಳೋಣ. ಇವಾಗಿದೆ ನಂದೇ ಅಡ್ಡ.
ಇವಳು the music lover.
And ಹಾಂ, ಮುಂದಿದೆ ಡ್ರಾಮಾಗಳು. Wanna be my ಚಮ್ಮಕ್ ಚಲ್ಲೋ ಓ ಓ, wanna be my ಚಮ್ಮಕ್ ಚಲ್ಲೋ ಓ ಓ,
<laughs>
ಏಕ್ ನಂಬರ್ ತುಜೆ ಕಂಬರ್ ಇಶಾಕ್ ಶೇಕಿ ಶೇಕಿ ಶೇಕ್.
ಏನ್ ಆಕ್ಟಿಂಗ್ ಅಮ್ಮ ನಿಂದು, ನೋಡೋಕ್ಕಾಗ್ತಿಲ್ಲ. ಓಹೋ, ಕಣ್ಣುಗಳಂತೆ ಓಹೋ ಮಾಡ್ ಮಾಡು.
ಕೂಗಿ ಕೂಗಿ ಕರೆಯುತ್ತಿರು.
ನಿಂಗೆ ಫಸ್ಟ್ ಆಫ್ ಹಾಡೋಕೆ ಬರಲ್ಲ, ಸುಮ್ಮನೆ ಮೊದಲು.
ಎಲ್ಲ ನನ್ನದೇ ತಪ್ಪಾಯ್ತಾ? ಇಲ್ಲ, ನಂದಲ್ಲ, ಆ ನನ್ನ ಮಗಂದೇ ತಪ್ಪಿರಬೇಕು. ಇಲ್ಲ, ನಾನು ಅವನಿಗೆ ಮೆಸೇಜ್ ಮಾಡಲ, ಫೋನ್ ಮಾಡಲ, ನಾನು ಏನು ಮಾಡಲಿ? ನನಗೇನು ಅರ್ಥ ಆಗ್ತಾ ಇಲ್ಲ. ಯಾಕೆಲ್ಲ ನಂಗೆ ಹಿಂಗಾಗ್ತಿದೆ? ಅಯ್ಯೋ, ನಂಗೆ ಆಗ್ತಾಯಿಲ್ಲ, ಬದುಕೋಕ್ಕಾಗ್ತಾಯಿಲ್ಲ ನನಗೆ. ಯಾರಾದರೂ ಅನ್ಸುತ್ತೆ ಮಾಡಲ? ಬೇಡ, ನನ್ನ ಅನ್ನೋದು ಇದ್ದಿದ್ದು ಹೋಗುತ್ತೆ, ಬೇಡ, ಸುಮ್ಮನೆ ಇದ್ಬೇಡ ಮಹಾಲಕ್ಷ್ಮಿ, ಬೇಡ.
ಜೀವನದಲ್ಲಿ ಮೊದಲನೇ ಬಾರಿಗೆ ಬಾಯ್ ಫ್ರೆಂಡ್ ಅಂತ ಆಗಿದ್ದು, ಈಗ ಅವನು ಹೋದ. ಥು, ಎಂತೂ ಒಂದು ಜೀವನನ ಇದು. ಏನು?
ಹಿಂಗೆ ಗೋಳಾಡ್ತಾ ಗೋಳಾಡ್ತಾ ನಮ್ಮ ಅಕ್ಕಂಗೆ ಒಂದು ಕವನ ಫ್ಲಾಶ್ ಆಯ್ತು, ನೋಡ್ಕೊಂಬನ್ನಿ.
ಕೂತು ಕೂತಲ್ಲೇ ನಿನ್ನ ಆಲೋಚನೆ, ಕೂತು ಕೂತಲ್ಲೇ ನಿನ್ನ ಆಲೋಚನೆ ಏತಕ್ಕೆ ಕಾಡುತ್ತಿದೆ ನಿನ್ನೆ ಯಾತನೆ ಯಾತನೆ ಯಾತನೆ. And here comes the don. And ಇವಳು ನೀ ಮೋಟಿವೇಶ್ನಲ್ ಸ್ಪೀಕರ್, ನನಗೆ ಗೊತ್ತು ನೀನು ಮಾಡ್ತೀಯ ಅಂತ. ನಿನ್ನ ಕೈಲಿ ನಿನ್ನ ಕೈಲಿ ಆಗದಿರೋದೇನು ಇಲ್ವೇ ಇಲ್ಲ. You are strong. ಅಯ್ಯೋ, ಜನ ಒಂದು ಮೂರ್ನಾಲ್ಕು ಮಾತಾಡ್ತು ಅಂತ ಅದಕ್ಕೆ ಯಾರು ಅಂದರೆ ಹೇಳ್ಕೊಂಡು. ಆ್ಯಂಡ್ ನನ್ನ ಜೀವನದಲ್ಲಿ ಕೋಪ ಅನ್ನೋದು ನನ್ನ ತಲೆಯಲ್ಲಿ ಮೊದಲೇ ಬಂದು ಕುತ್ಕೊಂಡ್ಬಿಟ್ಟಿದೆ. ಸೊ ಯಾವ ಏನೇ ಬಂದು ಅದನ್ನು ತೆಗೆದುಕೊಳ್ಳಲ್ಲ. ಸೊ ನಾನಂತೂ ಹೀಗೆ ಸಾಧ್ಯನೇ ಇಲ್ಲ. ಏನು ಬೇಕಾದ್ರೂ ಮಾತಾಡ್ತೀನಿ, ಏನು ಬೇಕಾದ್ರೂ ಅನ್ನಲಿ, ನಂಗೆ ಗೊತ್ತು ನಾನು ಮಾಡ್ತೀನಿ, ನಾನು ಮಾಡೇ ಮಾಡ್ತೀನಿ, ಮಾಡಿ ತೋರಿಸ್ತೀನಿ. ಆವಾಗ ಚೆನ್ನಾಗಿ ಗೊತ್ತಾಗುತ್ತೆ ನಾನು ಏನು ಅಂತ. ನಾನಲ್ಲ. Okay, so get lost. ಇಲ್ಲಿ ಕೇಳು. ಇಲ್ಲ, ನಿಮಗೆ ಮಾಡೋಕ್ಕೆ ಸಾಧ್ಯ ಇಲ್ಲ, ನನಗೆ ಗೊತ್ತು ನೀವು ಮಾಡಲ್ಲ ಅಂತ. ಆದರೂ ಯಾಕೆ ಯಾಕೆ ಅಂತ ಹಿಂಸೆ, ಯಾಕೆ ಗೋಳಾಟ? ಹೇಳಿ ಹೇಳಿ, ನೀವು ಮಾಡಿದ್ದಂಥ ಆಣೆಗಳೆಲ್ಲ ಎಲ್ಲೈತಿ ಇವಾಗ? ಹಾಂ, ಬೇಡವಾ ನಾನು? ಅಯ್ಯೋ, ಅತ್ತೆ ಬಂತು. ಅಯ್ಯೋ, ಇವ್ರು ಏನು ಅನ್ಕೊತಾರಪ್ಪ ಇವಾಗ ನನ್ನ ಬಗ್ಗೆ? ಇಲ್ಲ, ಏನು ಗೊತ್ತಾ, ನಾನು ಸಾಕಪ್ಪ. ಹಾಂ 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 ಹೇಳಿ. ಇಲ್ಲ.